ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾವು ಮಾಲಾಶ್ರೀ ನಟಿಸಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿಯೋಣ. ಅದಕ್ಕೂ ಮುಂಚೆ ನಮ್ಮ ವಿಡಿಯೋ ಇಷ್ಟವಾದರೆ ವಿಡಿಯೋಗೊಂದು ಲೈಕ್ ಮಾಡಿ. ಅವರ ಮೊದಲನೆಯ ಚಿತ್ರ ನಂಜುಂಡಿ ಕಲ್ಯಾಣ ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಅವರ ಎರಡನೆಯ ಚಿತ್ರ ಗಜಪತಿ ಗರ್ವಭಂಗ ಹಿಟ್ ಆಗಿತ್ತು. ಅವರ ಮೂರನೆಯ ಚಿತ್ರ ಪೊಲೀಸನ ಹೆಂಡತಿ ಸೂಪರ್ ಹಿಟ್ ಆಗಿತ್ತು. ಅವರ ನಾಲ್ಕನೆಯ ಚಿತ್ರ ಮೃತ್ಯುಂಜಯ ಹಿಟ್ ಆಗಿತ್ತು. ಅವರ ಐದನೆಯ ಚಿತ್ರ ರಾಜ ಕೆಂಪು ರೋಜ ಹಿಟ್ ಆಗಿತ್ತು. ಅವರ ಆರನೆಯ ಚಿತ್ರ ರಾಣಿ ಮಹಾರಾಣಿ ಸೂಪರ್ ಹಿಟ್ ಆಗಿತ್ತು. ಅವರ ಏಳನೆಯ ಚಿತ್ರ ಪ್ರತಾಪ್ ಸೂಪರ್ ಹಿಟ್ ಆಗಿತ್ತು. ಅವರ ಎಂಟನೆಯ ಚಿತ್ರ ಹೃದಯ ಹಾಡಿತು ಬ್ಲಾಕ್ ಬಸ್ಟರ್ ಆಗಿತ್ತು. ಅವರ ಒಂಬತ್ತನೆಯ ಚಿತ್ರ ಕಿತ್ತೂರಿನ ಹುಲಿ ಹಿಟ್ ಆಗಿತ್ತು. ಅವರ 10ನೆಯ ಚಿತ್ರ ತವರು ಮನೆ ಉಡುಗೊರೆ ಸೂಪರ್ ಹಿಟ್ ಆಗಿತ್ತು. ಅವರ 11ನೆಯ ಚಿತ್ರ ರೆಡಿಮೇಡ್ ಗಂಡ ಸೂಪರ್ ಹಿಟ್ ಆಗಿತ್ತು. ಅವರ 12ನೆಯ ಚಿತ್ರ SP Bhargavi hit ಆಗಿತ್ತು. ಅವರ 13ನೆಯ ಚಿತ್ರ ರಾಮಾಚಾರಿ ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಅವರ 14ನೆಯ ಚಿತ್ರ ಗಂಡು ಸಿಡಿಗುಂಡು ಹಿಟ್ ಆಗಿತ್ತು. ಅವರ 15ನೆಯ ಚಿತ್ರ ರೌಡಿ MLA super hit ಆಗಿತ್ತು. ಅವರ 16ನೆಯ ಚಿತ್ರ ಹಳ್ಳಿ ರಂಬೆ ಬೆಳ್ಳಿ ಗೊಂಬೆ ಹಿಟ್ ಆಗಿತ್ತು. ಅವರ 17ನೆಯ ಚಿತ್ರ ಗೃಹ ಪ್ರವೇಶ ಹಿಟ್ ಆಗಿತ್ತು. ಅವರ 18ನೆಯ ಚಿತ್ರ ಕೊಲ್ಲೂರ್ ಕಾಳ ಸೂಪರ್ ಹಿಟ್ ಆಗಿತ್ತು. ಅವರ 19ನೆಯ ಚಿತ್ರ ಮಾಂಗಲ್ಯ ಹಿಟ್ ಆಗಿತ್ತು. ಅವರ 20ನೆಯ ಚಿತ್ರ ಬೆಳ್ಳಿ ಕಾಲುಂಗುರ ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಅವರ 21ನೆಯ ಚಿತ್ರ ಹಠಮಾರಿ ಹೆಣ್ಣು ಕಿಲಾಡಿ ಗಂಡು ಸೂಪರ್ ಹಿಟ್ ಆಗಿತ್ತು. ಅವರ 22ನೆಯ ಚಿತ್ರ ಶಿವನಾಗ ಸೂಪರ್ ಹಿಟ್ ಆಗಿತ್ತು. ಅವರ 23ನೆಯ ಚಿತ್ರ ಬೆಳ್ಳಿ ಮೋಡಗಳು ಹಿಟ್ ಆಗಿತ್ತು.
ಅವರ 24ನೆಯ ಚಿತ್ರ ಸಿಂಧೂರ ತಿಲಕ ಹಿಟ್ ಆಗಿತ್ತು. ಅವರ 25ನೆಯ ಚಿತ್ರ ಸೋಲಿಲ್ಲದ ಸರದಾರ ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಅವರ 26ನೆಯ ಚಿತ್ರ ವಜ್ರಾಯುಧ ಎವರೇಜ್ ಆಗಿತ್ತು. ಅವರ 27ನೆಯ ಚಿತ್ರ ಮಾಲಾಶ್ರೀ ಮಾಮಾಶ್ರೀ ಸೂಪರ್ ಹಿಟ್ ಆಗಿತ್ತು. ಅವರ 28ನೆಯ ಚಿತ್ರ ನಗರದಲ್ಲಿ ನಾಯಕರು ಹಿಟ್ ಆಗಿತ್ತು. ಅವರ 29ನೆಯ ಚಿತ್ರ ಕನಸಿನ ರಾಣಿ ಸೂಪರ್ ಹಿಟ್ ಆಗಿತ್ತು. ಅವರ 30ನೆಯ ಚಿತ್ರ ಸಾಹಸಿ ಎವರೇಜ್ ಆಗಿತ್ತು. ಅವರ 31ನೆಯ ಚಿತ್ರ ಪ್ರೇಮ ಸಂಗಮ ಎವರೇಜ್ ಆಗಿತ್ತು. ಅವರ 32ನೆಯ ಚಿತ್ರ ಮೇಘ ಮಂದಾರ ಎವರೇಜ್ ಆಗಿತ್ತು. ಅವರ 31ನೆಯ ಚಿತ್ರ ಗೃಹಲಕ್ಷ್ಮಿ ಹಿಟ್ ಆಗಿತ್ತು. ಅವರ 34ನೆಯ ಚಿತ್ರ ಹಳ್ಳಿ ಕೃಷ್ಣ ಡೆಲ್ಲಿ ರಾಧಾ ಹಿಟ್ ಆಗಿತ್ತು. ಅವರ 35ನೆಯ ಚಿತ್ರ ಸ್ನೇಹದ ಕಡಲಲ್ಲಿ ಸೂಪರ್ ಹಿಟ್ ಆಗಿತ್ತು. ಅವರ 36ನೆಯ ಚಿತ್ರ ಮನಮೆಚ್ಚಿದ ಸೊಸೆ ಎವರೇಜ್ ಆಗಿತ್ತು. ಅವರ 37ನೆಯ ಚಿತ್ರ ಮರಣ ಮೃದಂಗ ಎವರೇಜ್ ಆಗಿತ್ತು. ಅವರ 38ನೆಯ ಚಿತ್ರ ಕಲಿಯುಗ ಸೀತೆ ಎವರೇಜ್ ಆಗಿತ್ತು. ಅವರ 39ನೆಯ ಚಿತ್ರ ಹೆಂಡತಿ ಹೇಳಿದರೆ ಕೇಳಬೇಕು ಎವರೇಜ್ ಆಗಿತ್ತು. ಅವರ 40ನೆಯ ಚಿತ್ರ ಮಾಂಗಲ್ಯ ಬಂಧನ ಹಿಟ್ ಆಗಿತ್ತು. ಅವರ 41ನೆಯ ಚಿತ್ರ ಕಲ್ಯಾಣ ರೇಖೆ ಎವರೇಜ್ ಆಗಿತ್ತು. ಅವರ 42ನೆಯ ಚಿತ್ರ ನಾವಿಬ್ಬರು ನಮಗಿಬ್ಬರು ಹಿಟ್ ಆಗಿತ್ತು. ಅವರ 43ನೆಯ ಚಿತ್ರ ಮುತ್ತಿನಂಥ ಹೆಂಡತಿ ಹಿಟ್ ಆಗಿತ್ತು. ಅವರ 44ನೆಯ ಚಿತ್ರ ಗಡಿಬಿಡಿ ಅಳಿಯ ಸೂಪರ್ ಹಿಟ್ ಆಗಿತ್ತು. ಅವರ 45ನೆಯ ಚಿತ್ರ ಗಿಡ್ಡು ದಾದಾ ಫ್ಲಾಪ್ ಆಗಿತ್ತು. ಅವರ 46ನೆಯ ಚಿತ್ರ ಲೇಡಿ ಪೊಲೀಸ್ ಹಿಟ್ ಆಗಿತ್ತು. ಅವರ 47ನೆಯ ಚಿತ್ರ ಪುಟ್ಟಮಲ್ಲಿ ಫ್ಲಾಪ್ ಆಗಿತ್ತು. ಅವರ 48ನೆಯ ಚಿತ್ರ ಹಲೋ ಸಿಸ್ಟರ್ ಫ್ಲಾಪ್ ಆಗಿತ್ತು. ಅವರ 49ನೆಯ ಚಿತ್ರ ಸರ್ಕಲ್ ಇನ್ಸ್ಪೆಕ್ಟರ್ ಸೂಪರ್ ಹಿಟ್ ಆಗಿತ್ತು.
ಅವರ 50ನೆಯ ಚಿತ್ರ ಅರಶಿನ ಕುಂಕುಮ ಹಿಟ್ ಆಗಿತ್ತು. ಅವರ 51ನೆಯ ಚಿತ್ರ ನಿರ್ಣಯ ಫ್ಲಾಪ್ ಆಗಿತ್ತು. ಅವರ 52ನೆಯ ಚಿತ್ರ ಗಂಗಾ ಯಮುನಾ ಹಿಟ್ ಆಗಿತ್ತು. ಅವರ 53ನೆಯ ಚಿತ್ರ CBI Durga hit ಆಗಿತ್ತು. ಅವರ 54ನೆಯ ಚಿತ್ರ ಲೇಡಿ ಕಮಿಷನರ್ ಹಿಟ್ ಆಗಿತ್ತು. ಅವರ 55ನೆಯ ಚಿತ್ರ ಅಕ್ಕ ಹಿಟ್ ಆಗಿತ್ತು. ಅವರ 56ನೆಯ ಚಿತ್ರ ಜಿಂದಾಬಾದ್ ಹಿಟ್ ಆಗಿತ್ತು. ಅವರ 57ನೆಯ ಚಿತ್ರ ಲೇಡಿ ಟೈಗರ್ ಎವರೇಜ್ ಆಗಿತ್ತು. ಅವರ 58ನೆಯ ಚಿತ್ರ ಅಗ್ನಿಸಾಕ್ಷಿ ಹಿಟ್ ಆಗಿತ್ತು. ಅವರ 59ನೆಯ ಚಿತ್ರ ಗುಂಡ ಮತ್ತು ಪೊಲೀಸ್ ಹಿಟ್ ಆಗಿತ್ತು. ಅವರ 60ನೆಯ ಚಿತ್ರ ಟೈಗರ್ ಪದ್ಮಿನಿ ಹಿಟ್ ಆಗಿತ್ತು. ಅವರ 61ನೆಯ ಚಿತ್ರ ಚಾಮುಂಡಿ ಸೂಪರ್ ಹಿಟ್ ಆಗಿತ್ತು. ಅವರ 62ನೆಯ ಚಿತ್ರ ದುರ್ಗಿ ಹಿಟ್ ಆಗಿತ್ತು. ಅವರ 63ನೆಯ ಚಿತ್ರ ಕಿರಣ್ ಬೇಡಿ ಹಿಟ್ ಆಗಿತ್ತು. ಅವರ 64ನೆಯ ಚಿತ್ರ ಶಕ್ತಿ ಎವರೇಜ್ ಆಗಿತ್ತು. ಅವರ 65ನೆಯ ಚಿತ್ರ ವೀರ ಎವರೇಜ್ ಆಗಿತ್ತು. ಅವರ 66ನೆಯ ಚಿತ್ರ ಎಲೆಕ್ಷನ್ ಹಿಟ್ ಆಗಿತ್ತು. ಅವರ 67ನೆಯ ಚಿತ್ರ ಘರ್ಷಣೆ ಎವರೇಜ್ ಆಗಿತ್ತು. ಅವರ 68ನೆಯ ಚಿತ್ರ ಮಹಾಕಾಳಿ ಫ್ಲಾಪ್ ಆಗಿತ್ತು. ಅವರ 69ನೆಯ ಚಿತ್ರ ಗಂಗಾ ಹಿಟ್ ಆಗಿತ್ತು. ಅವರ 70ನೆಯ ಚಿತ್ರ ಜಾನ್ ಜಾನಿ ಜನಾರ್ದನ್ ಎವರೇಜ್ ಆಗಿತ್ತು. ಅವರ 71ನೆಯ ಚಿತ್ರ ಉಪ್ಪು ಹುಳಿ ಖಾರ ಹಿಟ್ ಆಗಿತ್ತು. ಅವರ 72ನೆಯ ಚಿತ್ರ ಮಾರಕಾಸ್ತ್ರ ಫ್ಲಾಪ್ ಆಗಿತ್ತು.
ಅವರ 73ನೆಯ ಚಿತ್ರ ನೈಟ್ ಕರ್ಫ್ಯೂ ಎವರೇಜಾಗಿತ್ತು. ಹಾಗೆಯೇ ನಮ್ಮ ಚಾನೆಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.